ಈ ರೀತಿ ಬಂದಿರತಕ್ಕಂಥ ಕ್ವಶನ್ಸ್ಗಳನ್ನ ಅಬ್ಸರ್ವೇಷನ್ ಮೂಲಕ ನೀವು ಸಾಲ್ವ್ ಮಾಡ್ಬೇಕಾಗ್ತೈತಿ. ಆಲ್ಮೋಸ್ಟ್ ಎಲ್ಲರೂ ಏನ್ ಮಾಡ್ತಾರೆ, ಈಸಿ ಕಂಟೆಂಟ್ ತಗೊಂಡು ಆರಾಮ್ಸೆ ಹೇಳಕ್ ಹೋಗ್ತಾರೆ. ಒಂದಂತೂ ಹೇಳ್ತೀನಿ ರೀ, ಒಂದಿಷ್ಟು ಕ್ವಶನ್ ಪೇಪರ್ ಐತೆ ಅಂತಂದ್ರೆ ಅದ್ರೊಳಗೆ ಈಸಿ ಒಂದಿಷ್ಟು ಕ್ವಶನ್ಸ್ ಇರ್ತಾವ, ಡಿಫಿಕಲ್ಟ್ ಒಂದಿಷ್ಟು ಇರ್ತಾವ, ಮೀಡಿಯಂ ಒಂದಿಷ್ಟು ಇರ್ತಾವ. ಅವೆಲ್ಲವನ್ನ ಸಾಲ್ವ್ ಮಾಡಕ್ ನಿಮ್ ಕಡೆ ಸ್ಕಿಲ್ ಬರ್ಬೇಕು. ಆನಂತರ ಒಂದು ತಲೆಯಾಗಿರ್ಲ್ರಿ, ಕರ್ನಾಟಕದಾಗ ನಿಮಗ ಬರ್ಲಿಕ್ಕಂತಂದ್ರ ಬ್ಯಾರೆದವಾಗ ಯಾವಾಗೂ ಕ್ವಶನ ಬಂದಿರಬಾರ್ದು. ಅಂದ್ರ ನಿಮ್ದು ಒಂದೊಂದು ಏನೋ ನೌಕರಿ ಆಕೈತಿ, ಸೆಲೆಕ್ಷನ್ ಆಕೈತಿ ಅಂತ ನೀವು ತಿಳ್ಕೊಂಡ್ಬಿಡ್ಬೇಕು. ಈಗ ನೋಡ್ರಿ, ಕ್ವಶನ್ ಪೇಪರ್ ಈಸಿ ಬತ್ತಂತಂದ್ರೆ ಎಲ್ಲರೂ ಸೆಲೆಕ್ಷನ್ ಆಗ್ತಾರ, ಎಲ್ಲರದು ಸ್ಕೋರ್ ಹೆಚ್ಚಾಕೈತಿ. ಅದಕ್ಕಾಗಿ ನೀವು ಏನ್ ಬೇಡ್ಕೋಬೇಕಪ್ಪ ಅಂದ್ರೆ ಕ್ವಶನ್ ಪೇಪರ್ ಟಫ್ ಬರಬೇಕು, ನಿನ್ನ ಯೋಚನೆಗೆ ತಕ್ಕಂಗ ಬಂದಿರಬೇಕು ಕ್ವಶನ್ ಪೇಪರ್ ಅಂತ ನೀವು ಬೇಡ್ಕೋಬೇಕು. ಹಂಗಾದ್ರೆ ಮಾತ್ರ ನೀವು ಸಕ್ಸಸ್ ಆಗಕ್ ಸಾಧ್ಯತೆ. ಅದಕ್ಕಾಗಿ ಇಂಥ ಈಜಿ ಇದು ಕ್ವಶನ್ ಹೆಂಗ್ ಬಿಡಿಸ್ಬೇಕು, ಡಿಫಿಕಲ್ಟ್ ಇದ್ದಂಥ ಕ್ವಶನ್ಸ್ ಅನ್ನ ವಿದಿನ್ ಫೈವ್ ಸೆಕೆಂಡ್ನಾಗ ಹೆಂಗ್ ಬಿಡಿಸ್ಬೇಕು, ಹೆಂಗ್ ತಯಾರಿ ಆಗ್ಬೇಕು ಅನ್ನೋದನ್ನ ನಮ್ಮ Global Education Banahatti ಒಳಗ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತಗೊಂಡ್ ನಿಮ್ಗೆ ತಯಾರಿ ಮಾಡ್ತೀವಿ. ಹಂಗ ಏನಾದ್ರೂ ನಿಮ್ chapter wise, previous year question paper type wise, year wise ಬೇಕಂತಂದ್ರ global education ಅಂತೇಳಿ ಆ್ಯಪ್ ಐತ್ರಿ. ಆ ಆ್ಯಪ್ನೊಳಗ ಎಲ್ಲಾ ಕ್ಲಾಸ್ಗಳನ್ನ ಪರ್ಫೆಕ್ಟ್ ಆಗಿ, ಎಕ್ಸಲೆಂಟ್ ಆಗಿ, ಬೇರೆದವ್ರಕ್ಕಿಂತ ಭಿನ್ನವಾಗಿ ಶಾರ್ಟ್ ಟೈಮ್ದೊಳಗ ಹೈ ಲೆವೆಲ್ ಕ್ವಶನ್ಸ್ ಅನ್ನ ಕವರ್ ಮಾಡುವಂಗ ನಿಮ್ಮನ್ನ ತಯಾರಿ ಮಾಡ್ತದೆ. ಹಂಗಿದ್ರೆ ಈ ಕ್ವಶನ್ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತ್ರಿ. ಏನ್ ಮಾಡಿದಾರ ನೋಡ್ರಿ, ಹಾಫ್ ಮಾಡ್ಯಾರ್ರಿ. ಒಂದ್ ಹೇಳ್ತೇನ್ರಿ, ರೀಸನಿಂಗ್ದಾಗ ಬರೀ ಇದದಗದ ಅರ್ಧ ಮಾಡೋದು, ಡಬಲ್ ಮಾಡೋದು, ಐದು ಪಟ್ ಮಾಡಿ ಅರ್ಧ ಮಾಡೋದು, ಬರೀ ಇದ ಕೆಲಸ, ಕ್ರಾಸ್ ಮಾಡೋದು, ನಡು ಇಡುದು, ಬರೀ ಅವ್ರು ಏನ್ ಮಾಡ್ತಿರ್ತಾರೋ ಕೆತ್ತ ಬಿಜಿ ಕಾರ್ಬಾರ್ ಮಾಡ್ತಿರ್ತಾರ. ಹಂಗಾರ ಅದ್ ಏನ್ ಕೆತ್ತ ಬಿಜಿ ಕಾರ್ಬಾರ್ ಐತೆ ಅನ್ನೋದು ನೀವು ಫಸ್ಟ್ ಅಬ್ಸರ್ವೇಷನ್ ಮಾಡ್ಬೇಕು. ಬರೀ ನೋಡೇ ಅಂಜಬಾರ್ದ, ಯಪ್ಪ ಹಿಡ್ದು ಆಡ್ದೈತಿ, ಯಪ್ಪ ಗುಣಾಕಾರ ಮಾಡಿಟ್ಟನ ಅಂದ ಕೂಡಲೇನ ಅರ್ಧ ಅಂಜಿರ್ತೀರಿ ನೀವು. ಹಂಗ ಅಂಜಬಾರ್ದ. ಏನ್ ಮಾಡ್ಯಾನು, ಎರಡರ ಅರ್ಧ ಒಂದ್, ಓಕೆ ಅರ್ಧ ಮಾಡಿ ಇಟ್ಟಾನ. ನೆಕ್ಸ್ಟ್ ನಾಲ್ಕರ ಅರ್ಧ ಎರಡ, ಆರರ ಅರ್ಧ ಮೂರ, ಎಂಟರ ಅರ್ಧ ನಾಲ್ಕ, ಅರ್ಧ ಮಾಡಿ ಮಾಡಿ ಇಟ್ಟಾನ. ಹಿಂಗ್ ಫೇವ್ರೇಟ್ ಕ್ವಶನ್ ಆಗಿಬಿಟ್ಟ ಅವನು. ಯಾರ್ಯಾರು ರೀ, ಎಸ್ ಎಸ್ ಅವನು, ಆರ್ ಪಿ ಎಫ್ ದವನು, ಆರ್ ಆರ್ ಬಿ ಅವನು. ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಬೇಕಾರೆ, ಟ್ಯಾಕಲ್ ಮಾಡ್ಬೇಕಾರೆ ಅದಕ್ಕೊಂದು ವೀಕ್ನೆಸ್ ಪಾಯಿಂಟ್ ಇರ್ತೈತೆ. ಆ ವೀಕ್ನೆಸ್ ಪಾಯಿಂಟ್ ನಿಮ್ಗೆ ಗೊತ್ತಾಗ್ಬೇಕಂತಂದ್ರ ಒಳ್ಳೆ ಟೀಚರ್ಸ್ ಬೇಕಾಗ್ತಾರೆ ನಿಮ್ಗೆ. ಈಜಿ ಈಜಿ ಹೇಳ್ಕೇಶಿ ನಮ್ಮ ಮ್ಯಾಥ್ಸ್ ನಮ್ಮ ಸರ್ ಭಾರಿ ಹೇಳ್ತಿದ್ದ, ಆ ಈಜಿ ಈಜಿ ಹೇಳಿ ನಮ್ಮ ರೀಸನಿಂಗ್ ಭಾರಿ ಹೇಳ್ತಿದ್ರ ಅಂದ್ರ ಅಲ್ಲ, ಈಸಿನೂ ಬರಬೇಕು, ಡಿಫಿಕಲ್ಟಿನೂ ಬರಬೇಕು, ಮೀಡಿಯಂ ಇದ್ದಿದ್ದು ಬರ್ಬೇಕಂದ್ರ ಸ್ಕೋರ್ ಆಗ್ತೈತಿ, ಒಂದು ಎಜುಕೇಶನ್ ನಿಮ್ಗೆ ಚಲೋ ಸಿಗ್ತೈತಿ. ಎಂಥ ಕ್ವಶನ್ ಪೇಪರ್ ಬಂದ್ರೂ ಕಾನ್ಫಿಡೆನ್ಸ್ಲೇ ಮುಂದುವರಿತ್ರಿ. ಆನಂತರ ನೌಕರಿಗೆ ಬೇಕಾಗಿದ್ದು ಏನಪ್ಪಾ ಅಂತಂದ್ರ ಪೇಷನ್ಸ್. ಪೇಷನ್ಸ್ದಿಂದ ಚೆನ್ನಾಗಿ ತಯಾರಿ ಮಾಡ್ಕೊಂಡ ಮುಂದೆ ಹೋದ್ರಿ ಅಂತಂದ್ರ ನಿಮ್ದು ಲೈಫ್ ದೌಡ್ ಸೆಟ್ ಆಗ್ತೈತಿ. ನೀವು ಏನ್ ಮಾಡಬಾರ್ದು, ಆ ಒಂದು ಸಾವಿರ ಬುಕ್ಕ ತಗೊಂಡು ಒಂದೊಂದ ಬುಕ್ಗಳನ್ನ ಓದೋ ಬದಲ ಒಂದ ಬುಕ್ಕ ಸಾವಿರ ಸಲ ಓದ್ರಿ.
ನೂರ ಎಂಟು ಕೋಚಿಂಗ್ ಕ್ಲಾಸ್ ಬದಲು ತಲೆ ಕೆಡ್ಸೋ ಬದಲ ಒಂದು ಕೋಚಿಂಗ್ ಕ್ಲಾಸ್, ಎಲ್ಲ ಕೋಚಿಂಗ್ ಕ್ಲಾಸ್ ಚಲೋನೇ ಇರ್ತಾವ, ಒಂದು ಕೋಚಿಂಗ್ ಕ್ಲಾಸ್ ಹಿಡ್ಕೊಡ್ರಿ. ಯಾವ್ದು ಬೆಸ್ಟ್ ಐತಿ, ಪರ್ಫೆಕ್ಟ್ ಐತಿ, ಒಳ್ಳೆ ರಿಸಲ್ಟ್ ಐತಿ ಅಂತ ಕೋಚಿಂಗ್ ಕ್ಲಾಸನ್ನ ಆಯ್ಕೆ ಮಾಡ್ಕೊಂಡ ಬೆಸ್ಟ್ ಪ್ರಿಪ್ರೇಷನ್ ಒಂದು ನಾಲ್ಕು ತಿಂಗಳು ಮಾಡ್ರಿ ಸಾಕ. ನಾಲ್ಕು ತಿಂಗಳೊಳಗ ನಿಮ್ದು ಹಣೆಬರನ್ನ ಚೇಂಜ್ ಆಗ್ತೈತ್ರಿ. ಹಂಗ ಹಣೆಬರ ಚೇಂಜ್ ಆಗ್ಬೇಕಂದ್ರ ಒಂದು ಜಾಗದಾಗ ಕೂತ್ ಮೊದಲು ಓದೋದನ್ನ ಕಲೀರಿ. ಹಂಗಾರ ಕ್ವಶನ್ ಹಾಫ್ ಆಗೈತಿ, ಹಂಗ ಸೇಮ್ ಟು ಸೇಮ್ ಹಾಫ್ ಇದ್ದಿದ್ ಯಾವ್ದೈತಿ, ಇದು ಡಬಲ್ ಆಗೈತಿ, ಇದನ್ನ ಬಿಡ್ರಿ. ನೋಡ್ರಿ ಆಪ್ಷನ್ ಬಿ ನೋಡ್ರಿ ಏನಾಗೈತಿ, ಎಂಟೈತಿ, ಎಂಟರದ ಹಾಫ್ ಜೀರೋ ಆಗಂಗಿಲ್ಲ, ಅದಕ್ಕೂ ಅದು ಹೋಗ್ತದ. ಇಲ್ಲಿ ಐತಿ ನೋಡ್ರಿ ಆಪ್ಷನ್ ಸಿ ಚೆನ್ನಾಗಿ ನೋಡ್ರಿ, ಎಂಟರ ಅರ್ಧ ನಾಲ್ಕು ಓಕೆ, ಆರರ ಅರ್ಧ ಮೂರು ಓಕೆ, ನಾಲ್ಕರ ಅರ್ಧ ಎರಡು ಓಕೆ, ಜೀರೋದ ಅರ್ಧ ಜೀರೋ, ಜೀರೋ ಅಂತಂದ್ರ ಒಟ್ಟು ಜೀರೋ ಅದ. ಹಂಗಾಗಿ ಆಪ್ಷನ್ ಸಿ ತ್ರೀ ಆಗ್ತೈತಿ. ಆರಾಮ್ಸೆ ಇಂಥ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿ ನೋಡ್ರಿ. ಇದಕ್ಕಿಂತ ಡಿಫಿಕಲ್ಟ್ ಆದಂತ ಕ್ವಶನ್ಸ್ ಗಳನ್ನ ಚಾಪ್ಟರ್ ವೈಸು ನಮ್ಮ Global Education Banahatti app ಒಳಗ ಡಿಸ್ಕಷನ್ ಮಾಡಿರ್ತೇನ್ರಿ. ಎಲ್ಲರೂ ಆ್ಯಪ್ ಡೌನ್ಲೋಡ್ ಮಾಡ್ಕೊಡ್ರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆ ಯಾವ್ದ್ರಿ ಅದು ಇನ್ಸ್ಟಾನ ಫಾಲೋ ಮಾಡ್ರಿ, Global Education Banahatti YouTube channel ಅನ್ನ ಫಾಲೋ ಮಾಡ್ರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ, ಇಷ್ಟಪಟ್ಟಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. Thank you, thank you one and all. Jai Hind. ನಮಸ್ಕಾರ.